ಹಾಯ್ ಎಲ್ರಿಗೂ ನಮಸ್ಕಾರ ವೀಕ್ಷಕರೇ, ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, PM Kisan ಮೋದಿಯವರ ಯೋಜನೆ ಏನಿದೆ ಇದು 17ನೇ ಕಂತಿನ ಹಣ 2000 ರೂಪಾಯಿ ಹಣ ಈ ಜಿಲ್ಲೆಗಳಿಗೆ ಜಮಾ. ಸ್ನೇಹಿತರೆ, ಈ 2-2 ಸಾವಿರ ರೂಪಾಯಿ ಏನಿದೆ ಮೋದಿಯವರ PM Kisan ಯೋಜನೆ ಏನಿದೆ ಅದರ ಯೋಜನೆ ಅಡಿಯಲ್ಲಿ 2-2 ಸಾವಿರ ರೂಪಾಯಿ ರೈತರಿಗೆ ಹಣ ಬರ್ತಾಯಿತ್ತು. ಆ ಹಣ 17ನೇ ಕಂತಿನ ಹಣ ಇಂದು ಜಮಾ. ಸ್ನೇಹಿತರೆ, ಈ ಎಷ್ಟು ಜಿಲ್ಲೆಗಳಿಗೆ ಜಮಾ, ಯಾರಿಗೆ ಜಮಾ ಆಗುತ್ತಲ್ಲ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋದಲ್ಲಿ ಯಾರು ಕೂಡ ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ ಸ್ನೇಹಿತರೆ, ವಿಡಿಯೋನ ಕೊನೆವರೆಗೂ ನೋಡಿ ಸ್ನೇಹಿತರೆ, ಖಂಡಿತವಾಗಿಯೂ ಎಲ್ರಿಗೂ ಯೂಸ್ಫುಲ್ ಆಗುತ್ತೆ ಸ್ನೇಹಿತರೆ. ಮತ್ತು 2-2 ಸಾವಿರ ರೂಪಾಯಿ ಎಲ್ರಿಗೂ ಕೂಡ ಬರುತ್ತೆ ಸ್ನೇಹಿತರೆ. ವಿಡಿಯೋ ನೋಡೋದ್ರಿಂದ ಖಂಡಿತವಾಗಿಯೂ ನಿಮಗೆ ಯೂಸ್ಫುಲ್ ಆಗುತ್ತೆ ಸ್ನೇಹಿತರೆ. ಬನ್ನಿ ಇವತ್ತಿನ ಒಂದು ವಿಡಿಯೋವನ್ನು ಶುರು ಮಾಡೋಣ ಸ್ನೇಹಿತರೆ. ರೈತರಿಗೆ PM Kisan ವತಿಯಿಂದ 2-2 ಸಾವಿರ ರೂಪಾಯಿ ಹಣ ನಿಮಗೆ ಬರುತ್ತೆ ಸ್ನೇಹಿತರೆ. ಟೋಟಲ್ ಆಗಿ 2-2 ಸಾವಿರ ರೂಪಾಯಿ ನಿಮಗೆ ಹಣ ಬರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಎಲ್ಲ ಪ್ರತಿಯೊಬ್ಬ ರೈತರಿಗೂ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಪ್ಪ ಅಂತಂದರೆ 2-2 ಸಾವಿರ ರೂಪಾಯಿ ಅಂತಂದರೆ ಸಣ್ಣ ಅಮೌಂಟ್ ಅಲ್ಲ ಸ್ನೇಹಿತರೆ, 2-2 ಸಾವಿರ ರೂಪಾಯಿ ಅಂತಂದರೆ ದೊಡ್ಡ ಅಮೌಂಟ್ ಅಂತಲೇ ಹೇಳ್ಬೋದು. ಇವತ್ತು ಈ ಜಿಲ್ಲೆಗಳಿಗೆ ಜಮಾ. ಇವಾಗ ಮೋದಿ ಅವರು ಏನು ತುಂಬ ಯೋಜನೆಗಳನ್ನ ಮಾಡಿದ್ದಾರೆ, ಅದರಲ್ಲಿ PM Kisan ಯೋಜನೆ ಕೂಡ ಒಂದು. ರೈತರಿಗೆ ಹೆಲ್ಪ್ ಆಗಲಿ ಅಂತ ಪ್ರತಿ ತಿಂಗಳು 2-2 ಸಾವಿರ ರೂಪಾಯಿ ಹಣವನ್ನು ಹಾಕ್ತಾಯಿದ್ರು. ಪ್ರತಿ ತಿಂಗಳು ಅಂತಂದರೆ ರೈತರಿಗೆ ಯಾರ್ಯಾರಿಗೆ 2-2 ಸಾವಿರ ರೂಪಾಯಿ ಹಣ ಹಾಕ್ತಾಯಿದ್ರು ಅಂತಂದರೆ ತುಂಬ ಅಂದ್ರೆ ತುಂಬ ರೈತರಿಗೆ 2-2 ಸಾವಿರ ರೂಪಾಯಿ ಹಣವನ್ನು ಹಾಕ್ತಾಯಿದ್ರು ಅಂತಲೇ ಹೇಳ್ಬೋದು. ಹಾಗಾಗಿ ಈ ಹಣ ಯಾರಿಗೆ ಇಂದು ಬರುತ್ತೆ ಮತ್ತು ಯಾವ ಜಿಲ್ಲೆಗಳಿಗೆ ಬರುತ್ತೆ ಮತ್ತು ಯಾರಿಗೆ ಹಣ ಬರೋದಿಲ್ಲ ಅಂತ ಏನಿಲ್ಲ ಸ್ನೇಹಿತರೆ, ಎಲ್ರಿಗೂ ಕೂಡ ಹಣ ಬರುತ್ತೆ. ಆದರೆ ನಾನು ನಿಮಗೆ ಒಂದು ಎಕ್ಸಾಂಪಲನ್ನು ಕೊಟ್ಟು ಹೇಳ್ತೀನಿ ಏನು ಮತ್ತು ಈ ಯೋಜನೆಯಲ್ಲಿ ಹಣ ಇಂದು ಯಾರಿಗೆ ಬರುತ್ತೆ ಅಂತ ಸ್ನೇಹಿತರೆ. ಫಸ್ಟ್ ನಿಮಗೆ ತಿಳಿಸ್ಕೊಡ್ತೀನಿ ಈ ಯೋಜನೆಯ ಹಣ ಬರಬೇಕಂತಂದರೆ ಏನು ಮಾಡಬೇಕು. ಈ ಎಕ್ಸಾಂಪಲನ್ನು ನಾನು ನಿಮಗೆ ಕೊಡ್ತೀನಿ. ಯಾವ ಎಕ್ಸಾಂಪಲ್ ಅಂತಂದರೆ, ನೀವು PM Kisan ಅಂತಂದರೆ ಸ್ನೇಹಿತರೆ ಪ್ರತಿ ತಿಂಗಳು ರೈತರಿಗೆ 2-2 ಸಾವಿರ ರೂಪಾಯಿ ಹಣ ಬರುವಂಥ ಯೋಜನೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಖಂಡಿತವಾಗಿಯೂ ಯಾರು ಕೂಡ ವರಿ ಮಾಡ್ಕೊಳ್ಬೇಡಿ, ಎಲ್ರಿಗೂ ಕೂಡ ಹಣ ಬರುವಂಥದ್ದು. ಮತ್ತು ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ದೀರಾ ಇಂದು ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ, ಮತ್ತು ತುಂಬ ಅಂದ್ರೆ ತುಂಬ ಜನ ಕೇಳ್ತಾ ಇದ್ದೀರಾ ಈ ಯೋಜನೆ ಪಡ್ಕೊಳ್ಳಿಕ್ಕೆ NCPI mapping ಅಗತ್ಯನಾ? ಹೌದು ಸ್ನೇಹಿತರೆ, NCPI mapping ಅನ್ನೋದು ಆಗಲೇಬೇಕು ನಿಮಗೆ. ಈ ಒಂದು ಯೋಜನೆಯನ್ನು ಪಡ್ಕೊಳ್ತಿದ್ದೀರಾ ಅಂತಂದರೆ PM Kisan ಯೋಜನೆಯನ್ನು ನೀವು 17ನೇ ಕಂತಿನ ಹಣ ನಿಮಗೆ ಬೇಕಂತಂದರೆ NCPI mapping ಮಾಡಲೇಬೇಕು ಸ್ನೇಹಿತರೆ. NCPI mapping ಮಾಡ್ದೇನೆ ನಿಮಗೆ ಖಂಡಿತವಾಗಿಯೂ PM Kisan ಯೋಜನೆಯ 2000 ರೂಪಾಯಿ ಹಣ ಏನಿದೆ ಅದು 1 ರೂಪಾಯಿ ಪಡ್ಕೊಳ್ಳಿಕ್ಕಾಗೋದಿಲ್ಲ ಸ್ನೇಹಿತರೆ. ನೀವು NCPI mapping ಅನ್ನೋದು ಮಾಡಲೇಬೇಕು ಸ್ನೇಹಿತರೆ. ಖಂಡಿತವಾಗ್ಲೂ NCPI ಮ್ಯಾಪಿಂಗನ್ನು ಮಾಡ್ತೀರಾ ಅಂತಂದರೆ ಖಂಡಿತವಾಗಿಯೂ ನಿಮಗೆ ಏನು ಇವಾಗ PM Kisan ಮತ್ತು ಆಲ್ಮೋಸ್ಟ್ ಕರ್ನಾಟಕ ಸರ್ಕಾರದಿಂದ ಏನೇನು ಯೋಜನೆ ಬರುತ್ತೆ, ಕೇಂದ್ರ ಸರ್ಕಾರದಿಂದ ಏನೇನು ಯೋಜನೆ ಬರುತ್ತೆ, ಎಲ್ರಿಗೂ ಕೂಡ ಎಲ್ಲ ಒಂದು ಯೋಜನೆ ಹಣನೂ ಕೂಡ ಪಡ್ಕೊಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಯಾವ್ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ ಸ್ನೇಹಿತರೆ? ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೂ ಈ ಒಂದು ಯೋಜನೆ ಬರುವಂಥದ್ದು. ಈ ಒಂದು ಫಲಾನುಭವಿಗಳು ಕರ್ನಾಟಕದಲ್ಲಿ ಅಂತಲ್ಲ, ಇಂಡಿಯಾದಲ್ಲೇ ಇರುವಂಥದ್ದು. ಎಲ್ರಿಗೂ ಕೂಡ ಇದು ಕೇಂದ್ರ ಸರ್ಕಾರದ ಯೋಜನೆ ಆಗಿರೋದ್ರಿಂದ ಇಡೀ ಇಂಡಿಯಾದಲ್ಲೇ ಈ ಒಂದು ಯೋಜನೆ ಇರುವುದ ಕಾರಣದಿಂದ ಕರ್ನಾಟಕಕ್ಕೆ ಎಲ್ಲ ಜಿಲ್ಲೆಗಳಿಗೂ ಹಣ ಬರುವಂಥದ್ದು ಸ್ನೇಹಿತರೆ. ಏನು ಕೂಡ ವರಿ ಮಾಡಬೇಡಿ ಸ್ನೇಹಿತರೆ. ವಿಡಿಯೋ ಇಷ್ಟಾದ್ರೂ ಒಂದು ದಯವಿಟ್ಟು ಲೈಕ್ನ ಮಾಡಿ, ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.